ಎಲ್ಲ ಪರೀಕ್ಷಾರ್ಥಿಗಳಿಗೆ ಇವತ್ತಿನ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದರೆ ಗ್ರಾಮ ಪಂಚಾಯತಲ್ಲಿ ಕಾರ್ಯನಿರ್ವಹಿಸುವ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯ ಪರೀಕ್ಷೆ 27 ಅಕ್ಟೋಬರ್ 2024ರಂದು ನಡೆದಿತ್ತು. ಬಹಳ ತಡವಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮಾಡಿ. ಹಾಗೂ ಸ್ಟೆಪ್ ಬೈ ಸ್ಟೆಪ್ ಎಲ್ಲ Mentalability ಮತ್ತು ಆಪ್ಟಿಟ್ಯೂಡ್ ಪ್ರಶ್ನೆಗಳಿಗೆ ಉತ್ತರವನ್ನು ವಿವರಣಾತ್ಮಕವಾಗಿ ನೀಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಮೊದಲನೇ ಪ್ರಶ್ನೆ ಕಡೆಗೆ ಹೋಗೋಣ. ಒಬ್ಬ ವ್ಯಕ್ತಿಯು ತನ್ನ ಸಂಬಳದ 1/7 ಭಾಗವನ್ನು ಆಹಾರಕ್ಕೆ ಖರ್ಚು ಮಾಡುತ್ತಾನೆ. ಉಳಿದ ಸಂಬಳದ 1/2 ಭಾಗವನ್ನು ಬಟ್ಟೆ ಖರೀದಿಗೆ ಬಳಸುತ್ತಾನೆ ಮತ್ತು ಉಳಿದ ಸಂಬಳದ 1/3 ಅಥವಾ 1/3 ಭಾಗವನ್ನು ಮನರಂಜನೆಗೆ ಬಳಸುತ್ತಾನೆ. ಆದರೂ ಕೂಡ ಅವನಲ್ಲಿ 600 ರೂಪಾಯಿ ಉಳಿಯುತ್ತದೆ. ಹಾಗಾದರೆ ಮನರಂಜನೆಗೆ ಅವನು ಎಷ್ಟು ಹಣ ಖರ್ಚು ಮಾಡಿದ್ದಾನೆ ಅನ್ನೋದನ್ನು ಕಂಡುಹಿಡಿಬೇಕು. ಈಗ ಇಲ್ಲಿ ಅವನ ಒಟ್ಟು ಆದಾಯ ಎಷ್ಟು ಅಂತ ಏನು ಹೇಳಿಲ್ಲ, ಅಥವಾ ಒಟ್ಟು ಖರ್ಚು ಮಾಡಿರೋದು ಎಷ್ಟು ಅಂತಲೂ ಹೇಳಿಲ್ಲ. ಕೇವಲ ಮನರಂಜನೆಗೆ ಎಷ್ಟು ಖರ್ಚು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಮೊದಲು ಅವನ ಸಂಬಳ ಎಷ್ಟು, ಆದಾಯ ಎಷ್ಟು, ಖರ್ಚು ಎಷ್ಟು ಕಳೆದಾಗ ಉಳಿತಾಯ ಆಗ್ತದೆ ಅನ್ನೋದು ಗೊತ್ತಾಗ್ತದೆ ನಮಗೆ. ಹಾಗಾಗಿ ಉಳಿತಾಯ ಅಂದರೆ 600 ರೂಪಾಯಿ ಉಳಿದಿದೆ ಒಂದು. ಹಾಗಾಗಿ ಅವನ ಸಂಬಳ ನನಗೆ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಅಂತ ತಗೋತಾ ಇದ್ದೀನಿ. ಮೊದಲನೇದಾಗಿ ಎಕ್ಸ್ ಸಂಬಳದಲ್ಲಿ ಅವನೇನು ಮಾಡ್ತಾನೆ, 1/7 ಭಾಗವನ್ನು ಆಹಾರಕ್ಕೆ ಖರ್ಚು ಮಾಡ್ತಾನೆ. ಅಂದರೆ ಎಕ್ಸ್ನ 1/7 ಭಾಗ. ಈಗ ನಾ ಏನು ಮಾಡಬೇಕಾಯ್ತು, ಎಕ್ಸಲ್ಲಿ 1/7 ಕಳಿಬೇಕಾಯ್ತು. ಉಳಿದ ಸಂಬಳದ ಅಂತ ಹೇಳ್ತಾ ಇದ್ದಾರೆ. ಅಂದರೆ 1/7 ಭಾಗವನ್ನು ಆಹಾರಕ್ಕೆ ಖರ್ಚು ಮಾಡಿದ ಮೇಲೆ ಎಷ್ಟು ಉಳಿಯುತ್ತಲ್ಲ ಅದರಲ್ಲಿ ಮತ್ತೆ ಅರ್ಧ ಭಾಗವನ್ನು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಬಳದಲ್ಲಿ 1/7 ಭಾಗವನ್ನು ಕಳೆದಾಗ ಎಷ್ಟು ಉಳಿತಾ ಇದೆ, 6x ಭಾಗಿಸು 7. ಈಗ ಇದರಲ್ಲಿ ಮತ್ತೆ 1/2 ಭಾಗವನ್ನು ಬಟ್ಟೆ ಖರೀದಿಗೆ ಬಳಸುತ್ತಾನೆ ಅಂತ ಇದೆ. ಸೊ ಉಳಿದ ಭಾಗದ 1/2 ಭಾಗ ಅಂದರೆ ಈ ಉಳಿದ ಭಾಗದ ಗುಣಿಲೆ 1/2. ಸೊ ಇದನ್ನು ಇಷ್ಟು ಮಾಡಿದಾಗ ಎಷ್ಟು ಬರ್ತಾ ಇದೆ ನನಗೆ, 3/7 ಎಕ್ಸ್ ಬರ್ತಾ ಇದೆ. ಹಾಗಾಗಿ ಇದರಲ್ಲಿ ಈ ಭಾಗವನ್ನು ಕಳೆದ್ರೆ ಎಷ್ಟು ಬರ್ತಾ ಇದೆ, 3x ಭಾಗಿಸು 7.
ಈಗ ಲಾಸ್ಟ್ ಕೊನೆಯದಾಗಿ ಬರ್ತಾ ಇದ್ದೀನಿ, ಮನರಂಜನೆಗೆ ಬಳಸ್ತಾ ಇದ್ದಾನೆ ಅಂತ. ಸೊ ಮನರಂಜನೆಗೆ ಎಷ್ಟು ಬಳಸ್ತಾ ಇದ್ದಾನೆ? 1/3 ಭಾಗ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನು ಉಳಿತಲ್ಲ, ಇದರ 1/3 ಭಾಗವನ್ನು ಮನರಂಜನೆಗೆ ಬಳಸ್ತಾ ಇದ್ದಾನೆ. ಅಂದರೆ ಎಷ್ಟು ಬಳಸ್ದ ಅಂದಾಯಿತು? ಎಕ್ಸ್ 7 ಅಂಶ ಬಳಸ್ದ ಅಂದಾಯಿತು. ಹಾಗಾದರೆ ಎಷ್ಟು ಉಳಿತೀಗ? 2x ಭಾಗಿಸು 7 ಉಳಿತು ಅಂತ. ಅಂದರೆ ಕೊನೆಯಲ್ಲಿ ಮನರಂಜನೆಗೆಲ್ಲ ಆದಮೇಲೆ, ಅಂದರೆ ಆಹಾರಕ್ಕಾಯಿತು, ಬಟ್ಟೆ ಖರೀದಿಗಾಯಿತು, ಮನರಂಜನೆಗಾಯಿತು, ಎಲ್ಲ ಆದಮೇಲೆ ಎಷ್ಟು ಉಳಿತು ಅವನ ಹತ್ರ? 2x ಭಾಗಿಸು 7 ಅಂದರೆ 600 ರೂಪಾಯಿ ಉಳೀತು. ಹಾಗಾಗಿ ನಮಗೆ ಬೇಕಾಗಿರೋ ಎಕ್ಸ್ನ ಬೆಲೆ ಎಷ್ಟಾಯಿತು? 2100 ರೂಪಾಯಿ. ಅಂದರೆ ಅವನ ಆದಾಯ 2100 ರೂಪಾಯಿ. ಹಾಗಾದರೆ ಅವನು ಮನರಂಜನೆಗೆ ಮಾತ್ರ ಖರ್ಚು ಮಾಡಿರೋದು ಎಷ್ಟು ಕೇಳ್ತಾ ಇದ್ದಾರೆ ಪ್ರಶ್ನೆ, ಎಕ್ಸ್ 7 ಅಂಶ. ಹಾಗಾಗಿ ಆ ಎಕ್ಸ್ನ ಬೆಲೆಯನ್ನು ಇಲ್ಲಿ ಹಾಕಿದಾಗ ನಮಗೆ 300 ರೂಪಾಯಿ ಬರ್ತಾ ಇದೆ. ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗ್ತಾ ಇದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ರವಿಯು ಶ್ಯಾಮನಿಗಿಂತ ಉದ್ದ, ಆದರೆ ಮೋಹನನಿಗಿಂತ ಗಿಡ್ಡ. ಶ್ಯಾಮನು ಶಿಲ್ಪಾಳಿಗಿಂತ ಗಿಡ್ಡ, ಆದರೆ ಸವಿತಾಳಿಗಿಂತ ಉದ್ದ. ನೋಡಿ, ಈ ಪ್ರಶ್ನೆಯನ್ನು ಮೊದಲು ಈ ರೀತಿ ಬರ್ಕೊಳ್ಳೋಣ. ಸೊ ರವಿಯು ಶ್ಯಾಮನಿಗಿಂತ ಉದ್ದ ಅಂತ ಹೇಳ್ತಾ ಇದ್ದಾರೆ. ಸೊ ರವಿ ಏನಿದ್ದಾನಲ್ವ, ಶ್ಯಾಮನಿಗಿಂತ ಉದ್ದ. ಹಾಗಾಗಿ ನಾನು ಈ ಚಿಹ್ನೆಯಲ್ಲಿ ಗುರುತಿಸ್ತಾ ಇದ್ದೀನಿ. ಬಾಯಿ ತೆಗೆದ ಭಾಗ ದೊಡ್ಡವ ಅಂತ, ಚೂಪಾದ ಭಾಗ ಚಿಕ್ಕದು ಅಂತ ಇಲ್ಲಿ ಗೊತ್ತಾಗುತ್ತೆ ನಮಗೆ ಉದ್ದ. ಆದರೆ ಮೋಹನನಿಗಿಂತ ಗಿಡ್ಡ. ರವಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ರವಿ ಏನು ಮಾಡಿದ್ದಾನೆ? ಮೋಹನನಿಗಿಂತ ಗಿಡ್ಡ ಇದ್ದಾನೆ, ಆದರೆ ಶ್ಯಾಮನಿಗಿಂತ ಉದ್ದ ಇದ್ದಾನೆ. ಶ್ಯಾಮನು ಶಿಲ್ಪಾಳಿಗಿಂತ ಗಿಡ್ಡ. ಸೊ ಶಿಲ್ಪಾಳಿಗಿಂತ ಗಿಡ್ಡ ಶ್ಯಾಮ, ಮತ್ತು ಶಿಲ್ಪ ಮತ್ತು ಶ್ಯಾಮನ ಬಗ್ಗೆ ಅಲ್ಲಿ ಎತ್ತರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸವಿತಾಳಿಗಿಂತ ಉದ್ದವಾಗಿದ್ದಾನೆ. ಹಾಗಾದ್ರೆ ಏನಾಯ್ತು ಈಗ? ಶಿಲ್ಪಾಳಿಗಿಂತ ಗಿಡ್ಡ ಇದ್ದಾನೆ ಶ್ಯಾಮ, ಆದರೆ ಸವಿತಾಳಿಗಿಂತ ಉದ್ದ ಇದ್ದಾನೆ. ಅಂದರೆ ಇವರಿಬ್ಬರಿಗೂ ಏನಾಯ್ತು ಈಗ ನೋಡಿ, ಶಿಲ್ಪಾಳಿಗಿಂತ ಚಿಕ್ಕ ಇದ್ದವ ಸವಿತಾಳಿಗಿಂತ ದೊಡ್ಡ ಇದ್ದಾನೆ. ಅಂದರೆ ಇವನು ಸವಿತಾ ಮಧ್ಯದಲ್ಲಿ ಬರ್ತಾಳೆ, ಗೊತ್ತಾಯ್ತಾ? ರವಿ ಬಗ್ಗೆ ಮಾತಾ ಹೇಳ್ತಾ ಇದ್ದಾರೆ. ರವಿಯು ಸವಿತಾಳಿಗಿಂತ ಉದ್ದವನಾಗಿದ್ದಾನೆ, ಸವಿತಾಗಿಂತ ರವಿ ದೊಡ್ಡ ಉದ್ದ ಇದ್ದಾನೆ ಅಂತಾಯ್ತು. ಹಾಗೆ ಇಲ್ಲಿ ಶ್ಯಾಮನು ಶಿಲ್ಪಾಳಿಗಿಂತ ಗಿಡ್ಡ, ಆದರೆ ಸವಿತಾಳಿಗಿಂತ ದೊಡ್ಡ. ಸೊ ಶಿಲ್ಪಕ್ಕಿಂತಲೂ ಚಿಕ್ಕ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಸವಿತಾಗಿಂತ ದೊಡ್ಡ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಸಾಲಾಗಿ ಯಾರ್ಯಾರು ಬರ್ತಾರಪ್ಪ? ಹಾಗಾದ್ರೆ ಉದ್ದವಾಗಿರೋರಲ್ಲಿ ಯಾರ್ಯಾರು ಇದ್ದಾರೆ ಅಂದಮೇಲೆ ಮೊದಲನೇ ಉದ್ದ ಅಂದರೆ ಮೋಹನು, ಎರಡನೇ ಉದ್ದ ಅಂದರೆ ರವಿ, ಮೂರನೇ ಉದ್ದ ಅಂದರೆ ಶ್ಯಾಮ್ ಬರ್ತಾ ಇದ್ದಾರೆ. ಹಾಗಾಗಿ 2 ಮತ್ತು 3ನೇ ಸ್ಥಾನದಲ್ಲಿದ್ದವರು ರವಿ ಮತ್ತು ಶ್ಯಾಮ. ನಮ್ಮ ಉತ್ತರ ಮೂರನೇದಾಗಿರುತ್ತದೆ. ಒಂದು ಟ್ಯಾಂಕ್ಗೆ ಎ, ಬಿ ಮತ್ತು ಸಿ ಎಂಬ 3 ಕೊಳವೆಗಳನ್ನು ಅಳವಡಿಸಲಾಗಿದೆ. ಎ ಮತ್ತು ಬಿ ಕೊಳವೆಗಳು ಒಟ್ಟಾಗಿ 6 ಗಂಟೆಯಲ್ಲಿ, ಬಿ ಮತ್ತು ಸಿ ಕೊಳವೆಗಳು 10 ಗಂಟೆಯಲ್ಲಿ, ಸಿ ಮತ್ತು ಎ ಕೊಳವೆಗಳು 7.5 ಗಂಟೆಯಲ್ಲಿ ಟ್ಯಾಂಕನ್ನು ತುಂಬಿಸುತ್ತವೆ ಅಂತ ಕೊಟ್ಟಿದ್ದಾರೆ.
ಸೊ ನಾವೀಗ ಏನು ಮಾಡೋಣ, ಒಂದೊಂದಾಗಿ ಮಾಡ್ತಾ ಹೋಗೋಣ. ಶಾರ್ಟ್ಕಟ್ಟಲ್ಲೂ ಮಾಡ್ಬೋದು ಇದು, ಹಾಗಾದರೆ ಎಲ್ಲದಕ್ಕೂ ನಡೆಯೋದಿಲ್ಲ. ಹಾಗಾಗಿ ನಾವೇನು ಮಾಡೋಣ, ವಿಧಾನದ ಪ್ರಕಾರ ಹೋಗೋಣ. ಎ ಮತ್ತು ಬಿಯ ಪ್ರತಿ ಗಂಟೆಯ ಕೆಲಸ 1/6 ಅಂಶ ಅಂತ ತಗೋತಾ ಇದ್ದೀನಿ. ಯಾಕಂದರೆ ಎ ಕೊಳವೆಗಳು 6 ಗಂಟೆಯಲ್ಲಿ ತುಂಬ್ತಾ ಇದ್ದಾವೆ, ಆದರೆ 1 ಗಂಟೆಯಲ್ಲಿ ಎಷ್ಟು ತುಂಬ್ತದೆ ಅಂದರೆ 1/6 ಅಂಶ. ಹಾಗೆ ಬಿ ಮತ್ತು ಸಿ 10 ಗಂಟೆಯಲ್ಲಿ ಟೋಟಲ್ ತುಂಬ್ತದೆ, ಆದರೆ 1 ಗಂಟೆಯಲ್ಲಿ 1/10 ಅಂಶ. ಸಿ ಮತ್ತು ಎ ಕೊಳವೆಗಳು 1/7.5. ಹಾಗಾದರೆ ಈ ಮೂರನ್ನು ಸೇರಿಸಿದ್ರೆ ಎಷ್ಟು ಬರುತ್ತೆ ನೋಡೋಣ. ಯಾಕಂದರೆ ಮೂರನ್ನು ಸೇರಿಸ್ತಾ ಇದ್ದೀನಿ, ನೋಡೋಣ. ಎ ಬಿ ಸಿ ಕಂಡುಹಿಡ್ಕೋಬೇಕು ನಮಗೆ. ಹಾಗಾಗಿ A plus B plus C ಮೂರು ಕೊಳವೆಗಳನ್ನು ಕೂಡಿಸಿ ಸ್ಟಾರ್ಟ್ ಮಾಡಿದ್ರೆ 5 ಗಂಟೆಯಲ್ಲಿ ತುಂಬುತ್ತೆ. 1 ಗಂಟೆಗೆ 1/5 ಅಂಶ ಆಯಿತು, 5 ಗಂಟೆಯಲ್ಲಿ ತುಂಬುತ್ತೆ. ಇದೇ ಪ್ರಶ್ನೆನ ಈ ಮೂರು ಕೊಳವೆಗಳನ್ನು ಒಟ್ಟಿಗೆ ಪ್ರಾರಂಭಿಸಿದಾಗ ಎಷ್ಟು ಗಂಟೆಯಲ್ಲಿ ತುಂಬಬಹುದು ಅಂತ ಹೇಳಿದರೆ ಈ ಉತ್ತರ ಸರಿಯಾಗ್ಬೋದು. ಆದರೆ ನಮಗಿಲ್ಲಿ ಪ್ರಶ್ನೆ ಕೇಳಿರೋದು ಎ ಕೊಳವೆಯಿಂದ ಮಾತ್ರ ಟ್ಯಾಂಕನ್ನು ತುಂಬಿದ್ರೆ ಎಷ್ಟಾಗತ್ತೆ ಅಂತ. ಹಾಗಾಗಿ A plus B plus C ಬೆಲೆಯಲ್ಲಿ ಬಿ ಪ್ಲಸ್ ಸಿ ಬೆಲೆಯನ್ನು ಕಳೀತಾ ಇದ್ದೀನಿ. ಬಿ ಪ್ಲಸ್ ಸಿ 1 ಗಂಟೆದು 1/10 ಅಂಶ, ಎ ಪ್ಲಸ್ ಬಿ ಪ್ಲಸ್ ಸಿದು 1 ಗಂಟೆದು 1/5 ಅಂಶ. ಹಾಗಾಗಿ ಎ ಮಾತ್ರ 1 ಗಂಟೆಯಲ್ಲಿ ಎಷ್ಟು ತುಂಬುತ್ತೆ? 1/10 ಅಂಶ. ಹಾಗಾಗಿ ಎ ಮಾತ್ರ ಒಂದು ಟ್ಯಾಂಕನ್ನು ಫುಲ್ ಮಾಡಲಿಕ್ಕೆ ಎಷ್ಟು ಗಂಟೆ ಬೇಕಾಗತ್ತೆ? 10 ಗಂಟೆ. ಹಾಗಾಗಿ ನಮ್ಮ ಉತ್ತರ ಎರಡನೇದು 10 ಗಂಟೆಗಳು. 74ನೇ ಪ್ರಶ್ನೆ, ಈ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇರುವ ಸ್ಥಳದಲ್ಲಿ ಯಾವ ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರ ಬರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನೋ ಕಾಂಬಿನೇಷನ್ ಆಗಿದೆ, ಏನೋ ಒಂದು ವಿಧಾನ ಬಳಸಿದ್ದಾರೆ, ಏನಂತ ನೋಡೋಣ. ನೋಡಿ, ಎ ಆದಮೇಲೆ ಇ ಕೊಟ್ಟಿದ್ದಾರೆ, ಅದು ಬೇಡ. ಎ ಆದಮೇಲೆ ಸಿ ಇದೆ ನೋಡಿ, ಆದಮೇಲೆ B, A B C D E F ಯಾವ್ದು ಬರಬೇಕು? ಜಿ ಬರಬೇಕು. ಇಲ್ಲೂ ನೋಡಿ E F G H I, ಗೊತ್ತಾಯ್ತಾ? ಇಲ್ಲಿ ಜೆ ಕೆ ಬರಬೇಕು, ಜಿ ಆದಮೇಲೆ ಕೆ ಬರಬೇಕು, ಬಟ್ ಅವರು ಒಂದೇ ಅಕ್ಷರ ಇರೋದ್ರಿಂದ ಉತ್ತರ ಜಿ ಆಗಿದೆ. ಆಪ್ಷನ್ 3 ಸರಿಯಾದ ಉತ್ತರ. ಈಗ ಒಂದೊಂದು ಸಲ ಏನು ಕೊಡ್ತಾರೆ, ಜಿ ಆದಮೇಲೆ ಮುಂದಿನ ಎರಡು ಅಕ್ಷರ ಯಾವುದು ಅಂತ ಕೇಳ್ತಾರೆ, ಜಿ ಕೆ ಅಂತ ಆಗತ್ತೆ ನಿಜವಾಗಿಯೂ. ಹಾಗಾಗಿ ಇಲ್ಲಿ ಒಂದೇ ಅಕ್ಷರ ಕೇಳಿರೋದ್ರಿಂದ ಜಿ ಸರಿಯಾದ ಉತ್ತರ. ಎರಡು ಪತ್ರಿಕೆಗಳನ್ನು ಹೊಂದಿರುವ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ 75% ವಿದ್ಯಾರ್ಥಿಗಳು ಪತ್ರಿಕೆ 1ರಲ್ಲಿ, 40% ವಿದ್ಯಾರ್ಥಿಗಳು ಪತ್ರಿಕೆ 2ರಲ್ಲಿ ಉತ್ತೀರ್ಣರಾಗಿದ್ದಾರೆ. ಇಲ್ಲಿ ಉತ್ತೀರ್ಣದ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಎರಡನೇದಾಗಿ ಇದು 30% ವಿದ್ಯಾರ್ಥಿಗಳು ಎರಡು ಪತ್ರಿಕೆಗಳಲ್ಲಿ ಅನುತ್ತೀರ್ಣರಾಗಿದ್ದಾರೆ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ಅನುತ್ತೀರ್ಣ ಮತ್ತು ಉತ್ತೀರ್ಣವನ್ನು ಮಿಕ್ಸ್ ಮಾಡೋದು ಬೇಡ. ಉತ್ತೀರ್ಣ ಅಷ್ಟೇ ಎಷ್ಟು, ಅನುತ್ತೀರ್ಣ ಅಷ್ಟೇ ಎಷ್ಟು ಅಂತ ನೋಡೋಣ. ಸೊ ನಾನು ಈಗ ಎರಡು ಚಿತ್ರಗಳನ್ನು ತಗೊಂಡಿದ್ದೀನಿ. ಇದು ಉತ್ತೀರ್ಣ ಆಗಿರೋ ಚಿತ್ರ, ಇದು ಅನುತ್ತೀರ್ಣ ಆಗಿರೋ ಚಿತ್ರ. ಅವ್ರು ಏನು ಹೇಳ್ತಾ ಇದ್ದಾರೆ, 30% ಎರಡೂ ಪತ್ರಿಕೆಯಲ್ಲಿ ಅನುತ್ತೀರ್ಣರಾಗಿದ್ದಾರೆ ಅಂತ. ನಾವು ಮೊದಲಿಗೆ ಉತ್ತೀರ್ಣದ ಬಗ್ಗೆ ಮಾತಾಡೋಣ. 75% ಉತ್ತೀರ್ಣರಾಗಿದ್ದಾರೆ, ಹಾಗೆ 40% ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ ಅಂತ. ಅದರಲ್ಲಿ 15 ಕಳೀತಾ ಇದ್ದೀನಿ, ಯಾಕಂದರೆ ಎರಡೂ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದವರು ಎಷ್ಟು ಅಂತ ಕಂಡುಹಿಡಿಬೇಕಂದ್ರೆ N of A plus N of B ಬರಬ್ಬರ್ NA ಸಂಯೋಗ ಬಿ ಪ್ಲಸ್ NA ಛೇದನ ಬಿ, ಈ ಸೂತ್ರವನ್ನು ಬಳಸಿದಾಗ ನನಗೆ 15 ಬರ್ತಾ ಇದೆ. ಸೊ ಅದರಲ್ಲಿ 15 ಕಳೆದ್ರೆ 60 ಬಂತು. ಈಗ ಇದೇ 60 ಏನು ಕೇವಲ ಪೇಪರ್ 1ರಲ್ಲಿ ಪಾಸಾದವರು, ಇದೇ 25 ಮಂದಿ ಕೇವಲ ಪೇಪರ್ 2ರಲ್ಲಿ ಪಾಸಾದವರು. ಹಾಗಾದರೆ 2ರಲ್ಲೂ ಪಾಸಾದವರು ಎಷ್ಟು ಜನ? 15 ಮಂದಿ. ಹಾಗಾಗಿ ಇದೇ ಪಾಸಾದವರಲ್ಲಿ 60ರಲ್ಲಿ 15 ಜನ ಇದಾದರು. ಈಗ 75ರಲ್ಲಿ 15 ಜನ ಏನು ಎರಡು ವಿಷಯದಲ್ಲಿ ಪಾಸಾದವರಾಯಿತು. ಈಗ ಇದೇ 75 ಜನರಲ್ಲಿ ನೋಡಿ 25 ಮಂದಿ ಕೇವಲ ಪೇಪರ್ 2ರಲ್ಲಿ ಪಾಸಾದವರು. ಹಾಗಾದರೆ ಉಳಿದವರು ಯಾರು? 75 ಮಂದಿ. ಹಾಗಾಗಿ 75ರಲ್ಲಿ 30 ಮಂದಿ ಎರಡು ವಿಷಯದಲ್ಲಿ ಫೇಲ್ ಆಗಿದ್ದಾರೆ. ಹಾಗಾಗಿ ಇದರಲ್ಲೂ ಫೇಲ್, ಇದರಲ್ಲೂ ಫೇಲ್. ಈಗ ಇಲ್ಲಿ ನೋಡಿ 60 ಮಂದಿ ಆದರು, 60ರಲ್ಲಿ 100ಕ್ಕೆ ಎಷ್ಟು ಕಡಿಮೆ? 40 ಕಡಿಮೆ. ಹಾಗಾಗಿ 60 ಮಂದಿ ಪೇಪರ್ 1ರಲ್ಲಿ ಪಾಸ್ ಆಗಿದ್ದಾರೆ ಅಂದರೆ 40 ಮಂದಿ ಪೇಪರ್ 1ರಲ್ಲಿ ಫೇಲ್ ಆಗಿದ್ದಾರೆ ಅಂತಾಯಿತು. ಹಾಗಾದರೆ ಎರಡು ವಿಷಯದಲ್ಲಿ ಫೇಲ್ ಆದವ್ರನ್ನ 30 ಮಂದಿ ತೆಗೆದ್ರೆ ಕೇವಲ 10 ಮಂದಿ ಮಾತ್ರ ಪೇಪರ್ 1ರಲ್ಲಿ ಫೇಲ್ ಆಗಿದ್ದಾರೆ, ಕೇವಲ 45 ಮಂದಿ ಮಾತ್ರ ಪೇಪರ್ 2ರಲ್ಲಿ ಫೇಲ್ ಆಗಿದ್ದಾರೆ ಅಂತ ಬಂತು. ಸೊ ಹಾಗಾಗಿ ಇಲ್ಲಿ ಯಾವೊಂದು ಸಂಖ್ಯೆಯನ್ನು ಸಹ ಅವರು ನೀಡಿಲ್ಲ, ಕೇವಲ ಶೇಕಡಾ ರೂಪದಲ್ಲಿ ನೀಡಿದ್ದಾರೆ. ಹಾಗಾಗಿ ಇಲ್ಲಿ 4 ಉತ್ತರದಲ್ಲಿ ಹಾಕಿದಾಗೂ ಉತ್ತರ ಸರಿ ಮಾಡ್ಲಿಕ್ಕೆ ಆಗ್ತದೆ. ಹಾಗಾಗಿ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಉತ್ತರ ಸರಿ, ಇದೇ ಉತ್ತರ ಸರಿ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಇದೊಂದು ಗ್ರೇಸ್ ಮಾರ್ಕ್ ಬರೋ ಚಾನ್ಸ್ ಇದೆ. ಈ ತ್ರಿಕೋನ ಸಂಖ್ಯೆಯನ್ನು ಎಣಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ ಇದೆ. ಸೊ ನಾವೀಗ ಏನು ಮಾಡೋಣ, ಎಲ್ಲ ಕಡೆನೂ ಫಾರ್ಮುಲಾ ಬಳಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡೋಣ, ಮೊದಲಿಗೆ ಒಂದೊಂದು ತ್ರಿಭುಜ ಇದೆಯಲ್ಲ ಅದು ಲೆಕ್ಕ ಮಾಡೋಣ. ಇಲ್ಲಿ 1, ಆಮೇಲೆ 2, 3, 4, 5, 6, 7, 8, 9, 10. ಇವಿಷ್ಟು ಒಂದೊಂದೇ ತ್ರಿಭುಜಗಳು. 11, 12. ನೋಡಿ, ಇವೆಲ್ಲ ಒಂದೊಂದೇ ತ್ರಿಭುಜಗಳು. ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಒಟ್ಟು ಎಷ್ಟು ತ್ರಿಭುಜಗಳಿವೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು 12 ಬರೆದ್ರೆ ಇಲ್ಲಿ ಉತ್ತರ ತಪ್ಪಾಗತ್ತೆ. ಈಗ ಒಂದೊಂದು ತ್ರಿಭುಜ ಇರೋದು ನಾನು ಕೌಂಟ್ ಮಾಡಿದೆ, 12 ಬಂತು. ಈಗ ನೋಡಿ ಎರಡೆರಡು ತ್ರಿಭುಜ ಕೌಂಟ್ ಮಾಡ್ತಾ ಇದ್ದೀನಿ. ನೋಡಿ, ಇವೆರಡು ಸೇರಿಸಿ ಒಂದು ತ್ರಿಭುಜ ಆಗ್ತಾಯಿದೆ. 13, 14, 15, 16. ಅದೇ ರೀತಿ 17, 18, 19, 20. ಸೊ ಎರಡೆರಡು ತ್ರಿಭುಜಗಳ ಕಾಂಬಿನೇಷನ್ ಮಾಡಿದಾಗ ಎಲ್ಲ ಸೇರಿಸಿ 20 ಆಗ್ತಾ ಇದೆ. ಇನ್ನೂ ಮುಗಿಲಿಲ್ಲ, ಈ 20 ಉತ್ತರನೂ ಸರಿ ಇಲ್ಲ. ನೋಡಿ, ಇಷ್ಟು ತ್ರಿಭುಜಗಳನ್ನು ಸೇರಿಸಿ ಇನ್ನೊಂದು ಆಗ್ತಾ ಇದೆ, 21ನೇ ತ್ರಿಭುಜ. ನೋಡಿ, ಯಾವ ತ್ರಿಭುಜ? ಇದೊಂದು ತ್ರಿಭುಜ, 21ನೇ ತ್ರಿಭುಜ. ಹಾಗೆ ಇನ್ನೊಂದು 22ನೇ ತ್ರಿಭುಜ. ನೋಡಿ, ಈ ತ್ರಿಭುಜ. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲಿ ಒಟ್ಟು 22 ತ್ರಿಭುಜಗಳ ಒಂದು ಎಣಿಕೆಯನ್ನು ನಾವು ಮಾಡಬಹುದು. ಹಾಗಾಗಿ ಸರಿಯಾದ ಉತ್ತರ ಯಾವುದು ಇಲ್ಲಿ? ಆಪ್ಷನ್ 3, 22 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. 2 ವರ್ಗಮೂಲ 2 ಸೆಂಟಿಮೀಟರ್ ಉದ್ದದ ಬಾಹುವುಳ್ಳ ಎರಡು ಸಮಬಾಹು ತ್ರಿಭುಜಗಳು ಸೇರಿ ಒಂದು ಚತುರ್ಭುಜವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸಮಬಾಹು ತ್ರಿಭುಜಗಳು ಸೇರಿ ಒಂದು ಚತುರ್ಭುಜ ಆಗಿದೆ ಅಂತೆ. ಸೊ ನಾನೀಗ ಏನು ತಗೋತಾ ಇದ್ದೀನಿ, ಇದೊಂದು ಸಮಬಾಹು ತ್ರಿಭುಜ, ಇದೊಂದು ಸಮಬಾಹು ತ್ರಿಭುಜ, ಎರಡು ಸಮಬಾಹು ತ್ರಿಭುಜ ಅಂತ ತಗೋತೀನಿ. ಇವೆರಡು ಸೇರಿ ಏನಾಗಿದೆ? ಚತುರ್ಭುಜ ಆಗಿದೆ. ಚತುರ್ಭುಜ ABCD ಅಂತಾಗಿದೆ. ಆಗ ಉಂಟಾಗುವ ಚತುರ್ಭುಜದ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನಮಗೆ ಎಲ್ಲ ಚತುರ್ಭುಜದ ವಿಸ್ತೀರ್ಣ ಎಷ್ಟು ಅಂದರೆ ಉದ್ದ ಗುಣಿಸು ಅಥವಾ ಪಾದ ಗುಣಿಸು ಎತ್ತರ ಮಾಡಿದ್ರೆ ಸಿಗ್ಬೋದು. ಅದಕ್ಕೆ ನಾವೀಗ ಏನು ಮಾಡೋಣ, ಸಮಬಾಹು ತ್ರಿಭುಜದ ವಿಸ್ತೀರ್ಣ ಏನು ಅಂತ ನೋಡೋಣ. ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಿದೆ, 2 ವರ್ಗಮೂಲ 3 ಅಂತ ಅವರು ಕೊಟ್ಟಿದ್ದಾರೆ. ವರ್ಗಮೂಲ 2 ಸೆಂಟಿಮೀಟರ್ ಉದ್ದದ ಬಾಹುವುಳ್ಳ ಅಂತ ಕೊಟ್ಟಿದ್ದಾರೆ ಅವರು. ಹಾಗಾಗಿ 2 ವರ್ಗಮೂಲ 2 ಸೆಂಟಿಮೀಟರ್ ಬಾಹು ಇದೆ ಅಂದರೆ ನಾವೇನು ಮಾಡೋಣ, ಬಾಹುವಿನ ಸೂತ್ರ ಏನಿದೆ, ವರ್ಗಮೂಲ 3 ಭಾಗಿಸು 4 ಬಾಹುವಿನ ವರ್ಗ. ಹಾಗಾಗಿ ಆ ಬಾಹುವಿನ ವರ್ಗ ಹಾಕ್ಬಿಟ್ಟು ನಾನು ಸುಲಭ ರೂಪಕ್ಕೆ ತರ್ತೇನೆ. ಉತ್ತರ ನನಗೆ 2 ವರ್ಗಮೂಲ 3 ಬಂತು. ಸೊ ಇದು 2 ವರ್ಗಮೂಲ 3 ಏನಾಯಿತು, ಒಂದು ತ್ರಿಭುಜದ್ದಾಯಿತು. ಹಾಗೆ ಇದೇ ರೀತಿ 2 ವರ್ಗಮೂಲ 3, 2 ವರ್ಗಮೂಲ 3, 2 ಸಮಬಾಹು ತ್ರಿಭುಜ ಆದ್ದರಿಂದ ಟೋಟಲ್ 4 ವರ್ಗಮೂಲ 3 ಆಯಿತು. ಹಾಗಾಗಿ ನಮಗೆ ಸರಿಯಾದ ಉತ್ತರ ಮೂರನೇ ಆಪ್ಷನ್ 4 ವರ್ಗಮೂಲ 3 ಚತುರ್ಭುಜದ ವಿಸ್ತೀರ್ಣ ಆಗಿರುತ್ತೆ. ಸೊ ಇಲ್ಲಿ ಗುಣಾಕಾರ ಅಂದರೆ ಭಾಗಾಕಾರ, ಮೈನಸ್ ಅಂದರೆ ಗುಣಾಕಾರ. ಹಾಗಾಗಿ ನೀವೇನು ಮಾಡಿ, ಇದೇ ಪ್ರಶ್ನೆಯಲ್ಲಿ ಎಲ್ಲಿ ಗುಣಾಕಾರ ಇದೆಯೋ ಅಲ್ಲಿ ಭಾಗಾಕಾರ ಹಾಕೊಳ್ಳಿ, ಎಲ್ಲಿ ಮೈನಸ್ ಚಿಹ್ನೆ ಇದೆಯೋ ಅಲ್ಲಿ ಗುಣಾಕಾರ ಚಿಹ್ನೆ ಹಾಕೊಳ್ಳಿ, ಎಲ್ಲಿ ಭಾಗಾಕಾರ ಚಿಹ್ನೆ ಇದೆಯೋ ಅಲ್ಲಿ ಪ್ಲಸ್ ಚಿಹ್ನೆ ಹಾಕೊಳ್ಳಿ. ಹಾಗಾಗಿ ಎಲ್ಲಿ ಪ್ಲಸ್ ಚಿಹ್ನೆ ಇದೆಯೋ ಅಲ್ಲಿ ಮೈನಸ್ ಚಿಹ್ನೆ ಹಾಕೊಳ್ಳಿ. ನೋಡಿ, ಇಲ್ಲಿ ಮೂಲ ಪ್ಲಸ್ ಚಿಹ್ನೆ ಎಲ್ಲಿದೆ ಅಲ್ಲಿ ಮೈನಸ್ ಚಿಹ್ನೆ, ನೋಡಿ ಇಲ್ಲಿದೆ ಇಲ್ಲಿದೆ. ಹಾಗಾಗಿ ಇಲ್ಲಿ ಎರಡು ಕಡೆ ಮೈನಸ್ ಹಾಕೊಂಡಿದ್ದೀನಿ. ಸೊ ಇಲ್ಲಿ ಮೈನಸ್ ಇದ್ದಲ್ಲಿ ಗುಣಾಕಾರ ಹಾಕೊಂಡಿದ್ದೀನಿ. ಸೊ ಇವಿಷ್ಟು ಆದಮೇಲೆ ಬಾಡ್ಮಾಸ್ ರೂಲ್ ಯೂಸ್ ಮಾಡಬೇಕು ನೀವು. ಬಾಡ್ಮಾಸ್ ರೂಲ್ ಏನು ಹೇಳುತ್ತೆ, ಎಲ್ಲಿ ಗುಣಾಕಾರ ಭಾಗಾಕಾರಗಳಿದೆಯೋ ಅದನ್ನು bracket of division, multiplication, addition, subtraction ಅಂತ ಹೇಳ್ತದೆ. ಹಾಗಾಗಿ ಮಲ್ಟಿಪ್ಲಿಕೇಶನ್ನು ಮತ್ತು ಡಿವಿಷನ್ ಎಲ್ಲಿದೆಯೋ ಅಲ್ಲಿ ಮೊದಲು ಮುಗಿಸ್ಕೊಳ್ಳೋಣ. ನೋಡಿ, 15 ಮೂರಲೆ 45. ನೋಡಿ, ಇಲ್ಲಿ 27 ಬಾಗಿಲೆ 3 ಇದೆ, 9. ನಂತರದಲ್ಲಿ ಗುಣಾಕಾರ ಮಾಡ್ಕೊಳ್ಳೋಣ. ಬಾಡ್ ಮಾಸ್ ಡಿವಿಷನ್ ಮೊದಲು ಬಂದಿರೋದ್ರಿಂದ ನಾನು ಇಲ್ಲಿ ಡಿವಿಷನ್ ಫಸ್ಟ್ ಮಾಡಿದ್ದೀನಿ, ಆಮೇಲೆ ಗುಣಾಕಾರಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಗುಣಾಕಾರ ಇದೆ. ಸೊ ಇಲ್ಲಿ ಡಿವಿಷನ್ ಇದೆ ಅಂದ್ಕೊಂಡು 19 ಬಾಗಿಲೆ 8 ಮಾಡ್ಲಿಕ್ಕೆ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನಾವು ಮೊದಲು ಮಲ್ಟಿಪ್ಲಿಕೇಶನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಮಾಡಿ ಸುಲಭ ರೂಪಕ್ಕೆ ತಂದಾಗ ನನಗೆ ಉತ್ತರ 1 ಬರ್ತಾ ಇದೆ. ಹಾಗಾಗಿ ನನ್ನ ಉತ್ತರ 3. ಸೊ ಒಬ್ಬ ತಂದೆಯು ತನ್ನ ಮಗನಿಗಿಂತ 3 ಪಟ್ಟು ಹೆಚ್ಚು ವಯಸ್ಸಿನವನು ಅಂತ ಹೇಳ್ತಾ ಇದ್ದಾರೆ. ತಂದೆಯ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ, ಸಾರಿ ಮಗನ ವಯಸ್ಸು ಚಿಕ್ಕದವರಾಗಿದ್ದಾರೆ ಅವ್ರದ್ದು, ತಂದೆ ವಯಸ್ಸು 3 ಪಟ್ಟು ಹೆಚ್ಚಿದೆ. ಸೊ 5 ವರ್ಷಗಳ ಹಿಂದೆ ಅಂತ ಹೇಳ್ತಾ ಇದ್ದಾರೆ. 5 ವರ್ಷದ ಹಿಂದೆ ಅಂದರೆ ಏನು ಈಗಿನ ವಯಸ್ಸಿದೆಯೋ ಅದರಿಗಿಂತ ಒಂದು 5 ಕಡಿಮೆ ಇಷ್ಟು ಮಾಡಿದ್ರೆ, ಹಾಗೆ ತಂದೆ ವಯಸ್ಸನ್ನು 5 ಕಡಿಮೆ ಮಾಡ್ಕೋಬೇಕು. ಆಮೇಲೆ ಅವೆರಡರ ನಡುವಿನ ಸಂಬಂಧವನ್ನು ಮತ್ತೆ ಕೊಡ್ತಾ ಇದ್ದಾರೆ. ಏನು, ಅವರು ತಮ್ಮ ಮಗನಿಗಿಂತ 4 ಪಟ್ಟು ಹೆಚ್ಚು ವಯಸ್ಸಿನವರಾಗಿರ್ತಾರೆ ಅಂತ. ಹಾಗಾಗಿ ಮಗನ ವಯಸ್ಸಿನ 4 ಪಟ್ಟು ಅಂದರೆ 3x - 5 ಸಮ ಅಂತ ತಗೊಂಡಾಗ ಸುಲಭ ರೂಪಕ್ಕೆ ತಂದಾಗ ನನಗೆ ಈಗ ಆ ಮಗನ ವಯಸ್ಸು ಎಷ್ಟು ಅಂದರೆ ಮಗನ ವಯಸ್ಸು ಎಕ್ಸ್ ತಗೊಂಡಿದ್ವಲ್ಲ ಬೆಲೆ ಬಂತು. ಸೊ 15 ವರ್ಷಗಳು ಅಂತ ಉತ್ತರ ಬರ್ತಾ ಇದೆ. ಸೊ 80ನೇ ಪ್ರಶ್ನೆ, 45 ವಿದ್ಯಾರ್ಥಿಗಳಿರುವ ಒಂದು ತರಗತಿಯಲ್ಲಿ ಒಬ್ಬ ಹುಡುಗನು 20ನೇ ರ್ಯಾಂಕ್ ಪಡೆದಿದ್ದಾನೆ. 3 ಹುಡುಗರು ಆ ತರಗತಿಗೆ ಹೊಸದಾಗಿ ಸೇರಿದರೆ ಆ ಹುಡುಗನ ರ್ಯಾಂಕ್ 3 ಸ್ಥಾನ ಕೆಳಗೆ ಇರ್ತದೆ. ಹಾಗಾದರೆ ಅವನ ಹೊಸ ರ್ಯಾಂಕ್ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈಗ ಇಲ್ಲಿ ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ? 45 ಮಂದಿ ವಿದ್ಯಾರ್ಥಿಗಳಿದ್ದಾರೆ. 45 ಇದ್ದಾಗ ಆ ಹುಡುಗ 20ನೇ ರ್ಯಾಂಕಲ್ಲಿದ್ದ. ಹಾಗಾದರೆ 3 ಹುಡುಗರು ಸೇರ್ಕೋತಾರೆ. ಆ 3 ಹುಡುಗರು ಸೇರ್ಕೊಂಡಾಗ ಹೊಸದಾಗಿ ಅವನ ಹುಡುಗರ ರ್ಯಾಂಕ್ 3 ಸ್ಥಾನ ಕೆಳಗಿಳಿಯುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ 3 ಸ್ಥಾನ ಕೆಳಗಿಳಿಯುತ್ತೆ ಅಂದರೆ ಅವರು ಈ ಜಾಗದಲ್ಲಿ ಸೇರ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ 20 ಜನ ಇರುವ ಜಾಗದಲ್ಲಿ 20ನೇವನು ಇವನಾಗಿರ್ತಾನೆ. 19 ಜನ ಇದ್ದಾರೆ. 19, 20, 21, 22 ಆಯಿತು. ಹಾಗಾಗಿ ಇವನು 23ನೇವನಾಗ್ತಾನೆ. ಇವನು 23ನೇವನಾದರೆ ಅವ್ರು ಏನು ಪ್ರಶ್ನೆ ಕೇಳಿದ್ದಾರೆ? ಇಲ್ಲಿಂದ ಎಷ್ಟನೇವನು ಅಂತ ಕೇಳಿಲ್ಲ, ಕೊನೆಯಿಂದ ಎಷ್ಟನೇ ಸ್ಥಾನದಲ್ಲಿದ್ದಾನೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಕೆಳಗಿನಿಂದ ಅವನ ಹೊಸ ರ್ಯಾಂಕ್ ಎಷ್ಟು ಕೇಳ್ತಾ ಇದ್ದಾರೆ. ಮೊದಲನೇ ಅವನ ರ್ಯಾಂಕು ಎಷ್ಟಿತ್ತೋ ಅಷ್ಟೇ ಕೆಳಗಿನಿಂದ ರ್ಯಾಂಕ್ ಆಗ್ತದೆ. ಯಾಕಂದರೆ ವಿದ್ಯಾರ್ಥಿಗಳು ಇಲ್ಲಿ ಸೇರ್ಕೊಂಡಿರೋದ್ರಿಂದ 3 ಜನ ಇವನ ಸ್ಥಾನ ಕೆಳಗಿಳಿಯುತ್ತೆ. ಇಲ್ಲೇನಾದರೂ ಸೇರ್ಕೊಂಡಿದ್ರೆ ಇವನ ಸ್ಥಾನದಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಇಲ್ಲಿ 3 ಜನ ಸೇರೋದ್ರಿಂದ ಇಲ್ಲಿ ಆ ಒಂದು ಪ್ರಾರಂಭದಿಂದ ಸ್ಥಾನ ಬದಲಾವಣೆ ಇಲ್ಲ, ಆದರೆ ಕೊನೆಯಿಂದ ಸ್ಥಾನ ಬದಲಾವಣೆ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಅವರು ಇಲ್ಲಿ ಸೇರಿರೋದ್ರಿಂದ ಆಟೋಮೆಟಿಕ್ಕಾಗಿ ಇಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಕೊನೆಯಿಂದ ಸ್ಥಾನ ಅದೇ ಉಳಿದಿರುತ್ತೆ. ಎಷ್ಟು? 23. ಆದರೆ 3 ಜನ ಇಲ್ಲಿ ಸೇರೋದ್ರಿಂದ ಅವನು 20ನೇ ಸ್ಥಾನದಲ್ಲಿದ್ದ 23ಕ್ಕೆ ಬರ್ತಾನೆ. ಆದರೆ ಇಲ್ಲಿ ಕೊನೆಯಿಂದ ಎಷ್ಟುಂಟೋ ಅಷ್ಟೇ ಇರುತ್ತೆ. ಹಾಗಾಗಿ ಅವನು ಕೊನೆಯಿಂದ 26ನೇ ರ್ಯಾಂಕ್. ಪ್ರಾರಂಭದಿಂದ ಎಷ್ಟನೇ ರ್ಯಾಂಕ್ ಅಂದರೆ 20ನೇ ರ್ಯಾಂಕಿಂದ 3 ಜನ ಸೇರೋದ್ರಿಂದ 23 ಆಗುತ್ತೆ. ಒಂದು ನಿರ್ದಿಷ್ಟ ಸರಳ ಬಡ್ಡಿ ದರದಲ್ಲಿ ಒಂದು ಮೊತ್ತವು 8 ವರ್ಷಗಳಲ್ಲಿ ದ್ವಿಗುಣವಾಗುತ್ತದೆ. ಅದೇ ಎಷ್ಟು ವರ್ಷಗಳಲ್ಲಿ 4 ಪಟ್ಟಾಗ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾವೀಗ ಮೊದಲಿಗೆ ಪಟ್ಟು ಬಗ್ಗೆ ಮಾತಾಡೋಣ. ಪಟ್ಟು ಅಂದರೆ ದ್ವಿಗುಣ, 3 ಗುಣ ಅಥವಾ 2 ಪಟ್ಟು ಅಥವಾ ದ್ವಿಗುಣ ಅಂತ ಹೇಳ್ತೀವಿ. 2 ಪಟ್ಟು ಅಂದರೆ ಏನರ್ಥ? 100 ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ ಅವನ ಹತ್ರ, ಅದು 200 ರೂಪಾಯಿ ಆಗಬೇಕು. ಅಂದರೆ ಎಷ್ಟು ಬಡ್ಡಿ ಆಗಬೇಕು? 100 ರೂಪಾಯಿ. ಹಾಗಾಗಿ ನಮಗಿಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅವರು, ಸರಳ ಬಡ್ಡಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಾಟ್ ಚಕ್ರ ಬಡ್ಡಿ, ಚಕ್ರ ಬಡ್ಡಿ ಅಲ್ಲ. ಹಾಗಾಗಿ ನಾವು ಸರಳ ಬಡ್ಡಿ ಸೂತ್ರನೇ ಉಪಯೋಗಿಸೋಣ, PTR ಭಾಗಿಸು 100. ಸೊ ಇಲ್ಲಿ P ನಮಗೆ ಗೊತ್ತಿರೋ ಹಾಗೆ ನಾವು ತಗೊಂಡಿರೋದು 100 ರೂಪಾಯಿ, T ಅಂದರೆ 8 ವರ್ಷಕ್ಕೆ, ಬಡ್ಡಿ ದರ ಎಷ್ಟಂತ ಗೊತ್ತಿಲ್ಲ ನಮಗೆ. ಹಾಗಾಗಿ ಬಡ್ಡಿ ದರ ಎಷ್ಟು ಅಂದರೆ 100 ಭಾಗಿಲೆ 8 ಅಂತ ಬಂತು. ಸೇಮ್ ಇದೇ ಮೊತ್ತ ಅವ್ರೇನು ಹೇಳ್ತಾ ಇದ್ದಾರೆ, 4 ಪಟ್ಟು ಆಗಬೇಕು. 4 ಪಟ್ಟು ಅಂದರೆ ಅರ್ಥ ಏನು? 100 ರೂಪಾಯಿ ಇರೋದು 400 ರೂಪಾಯಿ ಆಗಬೇಕು, ಅಂದರೆ ಬಡ್ಡಿ 300 ರೂಪಾಯಿ ಬರ್ತದೆ. ಹಾಗಾದರೆ ನಮಗೀಗ ಈಗಾಗಲೇ 6 ಬೆಲೆ ಗೊತ್ತಿದೆ, 100 ಭಾಗಿಲೆ 8, ಆ ಬಂದಂಥ 6 ಬೆಲೆ ಮತ್ತು ನಮಗೀಗ ಎಷ್ಟು ವರ್ಷದಲ್ಲಿ ಅದು 4 ಪಟ್ಟು ಆಗುತ್ತೆ ಗೊತ್ತಿಲ್ಲ. ಹಾಗಾಗಿ ಇದನ್ನು ಏನು ಮಾಡೋಣ, 100 ರೂಪಾಯಿ ಇದು ಹಾಕೋಣ ಬೆಲೆ, 100 ಭಾಗಿಲೆ 8 6ನ ಬೆಲೆ ಹಾಕೋಣ. ಹಾಗಾಗಿ ಎಷ್ಟು ವರ್ಷಗಳಲ್ಲಿ ಆಗುತ್ತೆ ಅಂತ ಲೆಕ್ಕಾಚಾರ ಮಾಡಿದಾಗ ನಮಗೆ ಟಿ ಬರಬರ್ 24 ಬರ್ತಾ ಇದೆ. ಹಾಗಾಗಿ ಒಟ್ಟು 24 ವರ್ಷದಲ್ಲಿ ಆ ಒಂದು ಮೊತ್ತದ ಹಣ ಏನಾಗುತ್ತೆ, 4 ಪಟ್ಟು ಆಗುತ್ತದೆ. ಧನ್ಯವಾದಗಳು.